Hi friends, welcome to Nishu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋಸು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಈ ವ್ಲಾಗ್ ಬಂದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ನಾವಿವತ್ತು ಮಾಡ್ತಾ ಇರೋದು ಗಿಣ್ಣು ಗಿಣ್ಣು ಮಾಡ್ತಾಯಿದ್ದೀವಿ. ತುಂಬ ಟೇಸ್ಟಿ ಆಗಿರುತ್ತೆ. ನೈಟ್ ತಂದಿರೋ ಗಿಣ್ಣಾಲಾಗಿರೋದ್ರಿಂದ ಹಾಫ್ ಕೆ ಜಿ ಬೆಲ್ಲನ ಹಾಕ್ತಾಯಿದ್ದೀನಿ, ಮಾರ್ನಿಂಗ್ ಕೆಡಬಾರ್ದು ಅಂತ. ಮಾರ್ನಿಂಗ್ ಮಾಡಬೇಕಾದ್ರೆ ಈ ಥರ ಸೋಸ್ಕೊತಾ ಇದ್ದೀವಿ, ನೋಡ್ತಾ ಇರ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. ನಾನಿಲ್ಲಿ ತ್ರೀ ಲೀಟರ್ ಹಾಲಿಗೆ ಮಾಡ್ತಾ ಇರೋದು. ನೀವು ಒಂದಿಲ್ಲ ಎರಡು ಲೀಟರ್ ಮಾಡಬೇಕಾದ್ರೆ ನೋಡಿಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಹಾಫ್ ಕೆ ಜಿ ಬೆಲ್ಲನ ನೈಟ್ ನೆನ್ಸಕ್ಕೆ ಹಾಕಿದ್ದೆ. ಸೊ ಇವಾಗ ನಾನು ಒಂದು ಕೆ ಜಿ ಬೆಲ್ಲನ ಚಚ್ಚಿ ಹಾಕ್ತಾಯಿದ್ದೀನಿ. ಅದು ಫುಲ್ಲು ಕರ್ಗೋವರೆಗೂ ತಿರುಗಿಸ್ತಾ ಇರಿ. ಅದೆಲ್ಲ ಫುಲ್ ಕರಗಿದ ಮೇಲೆ ಐಟಮ್ ಹಾಕ್ಕೊಳ್ಳಿ, ಮುಂಚೆನೇ ಹಾಕ್ಕೊಂಬಿಡಿ, ಅದು ಕುದಿಬೇಕು. ನೋಡಿ ಫುಲ್ ಕರಗಿದೆ, ಸ್ವಲ್ಪ ಸ್ವಲ್ಪ ಇದೆ. ಮತ್ತು ಹಾಲು ಒಡ್ದಂಗೆ ಆಗಿರುತ್ತೆ, ನೋಡ್ತಾ ಇರ್ಬೋದು. ಯಾಕಂದರೆ ಬೆಲ್ಲದಲ್ಲಿ ಹುಳಿ ಅಂಶನೂ ಇರುತ್ತೆ. ಸೊ ಹಾಗೆಯೇ ನೋಡ್ತಾ ಇರ್ಬೋದು ಯಾವ ಥರ ಕರಗಿ ಯಾವ ಥರ ಒಡೆದಿರೋ ಹಾಲು ಒಡೆದಾಗ ಆಗಿರುತ್ತಲ್ಲ, ಸೊ ಆ ಥರ ಆಗಿರುತ್ತೆ. ಫುಲ್ಲೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ನಾನಿಲ್ಲಿ ಒಂದು ಟೂ ತ್ರೀ ಸ್ಪೂನು ಏಲಕ್ಕಿ ಪೌಡರ್ ಹಾಕ್ಕೊತಾ ಇದ್ದೀನಿ.
ನೋಡಿ ಹೇಳ್ರಿ, ಇನ್ನು ಹಾಕ್ತೀನಿ.
ನೋಡಿ ಫುಲ್ ಕುದೀತಾ ಇದೆ ಇವಾಗ, ನೋಡ್ತಾ ಇರ್ಬೋದು.
ವಿಡಿಯೋ ಕಾಣಲ್ಲ.
ಇವಾಗ ಕುದೀತಿದೆ. ನಾನು ಇವಾಗ ಕಾಲು ಕೆ ಜಿ ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಅದ್ರ ಮೇಲಿರೋ ರ್ಯಾಪರೆಲ್ಲ ತೆಗ್ದು ಎರಡು ಹೋಳು ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೂರು ಗ್ರಾಮ್ ಕಡಲೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಎರಡು ಉಂಡೆ ಕೊಬ್ಬರಿನ ಸ್ಮಾ ತುರ್ಕೊಂಡು ತುರ್ಕೊಂಡಾದರೂ ಹಾಕ್ಕೊಂಬೋದಿಲ್ಲ, ಸ್ಮಾಲಾಗಿ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಾದರೂ ಹಾಕ್ಕೊಬೋದು.
ಬೇಕಾದ್ರೆ ಈ ಕಡೆಯಿಂದ ಇದನ್ನ ಹಾಕ್ರಿ. ಅವಾಗ ಕೈ ಈ ಸೈಡ್ ಆಯ್ತದಲ್ಲ.
ನಾನಿಲ್ಲಿ ಒನ್ ಕೆ ಜಿ ಅವಲಕ್ಕಿನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ತೊಳೆದ ತಕ್ಷಣ ಹಾಕ್ಬೇಡಿ, ಸ್ವಲ್ಪ ನೀರೆಲ್ಲ ಸೋದಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಫುಲ್ಲೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಹಾಗೆ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊತೀರಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ತಿರುಗಿಸ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ಥರ ಅಂದರೆ ಫ್ಲೇವರ್ ಬರುತ್ತೆ, ಹಾಗೆ ಫುಲ್ ಗಟ್ಟಿ ಆಗುತ್ತೆ ಅದೆಲ್ಲ. ನಾನಿವಾಗ ಫೈನಲ್ ಇಲ್ಲಿ ಟೂ ಆರ್ ತ್ರೀ ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಅವೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಸೀದ್ರೆ ಬೇರೆ ಟೇಸ್ಟ್ ಬಂದ್ಬಿಡುತ್ತೆ. ನನಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನಾನು ಯಾವ ಥರ ಎಷ್ಟು ಇದ್ರಾಗ ಫ್ರೈ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು. ಇವಾಗ ಆಲ್ರೆಡಿ ಅದು ಸ್ವಲ್ಪ ಆಗಿದೆ, ನೋಡ್ತಾ ಇರ್ಬೋದು ಕುದೀತಾ ಇದೆ ಲೈಟಾಗಿ. ಸೊ ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಅದನ್ನು ನೋಡ್ತಾ ಇರ್ಬೋದು ಫುಲ್ಲೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿ ಆಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. ಹೇಗೆ ಬಂದಿದೆ, ಹೇಗೆ ಟೇಸ್ಟ್ ಇತ್ತು ಅಂತಾನು ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಯಾರಿಗಾದ್ರೂ ಬೇರೆ ಥರ ಈ ಗಿಣ್ಣು ಮಾಡೋದು ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ.
ಹಾಗೆ ನಾನು ನನ್ನ ಹಸ್ಬೆಂಡ್ ಔಟ್ಸೈಡ್ ಹೋಗಿದ್ದು. ಒಂದು ಏನೋ ಒಂಥರ ಅಟ್ರಾಕ್ಟಿವ್ ಆಗಿ Honey Special Cake Cafe ಅಂತ ಇತ್ತು. ತುಂಬ ಅಟ್ರಾಕ್ಟಿವ್ ಆಗಿತ್ತು ಮತ್ತು ತುಂಬ ಡೆಕೋರೇಟ್ ಆಗಿತ್ತು. ಹಾಗೆ ಟೇಸ್ಟ್ ಮಾಡೋಣ ಬಾ ಅಂತ ಅಂದ್ಬಿಟ್ಟು ನಾನು ಹೋ ಮತ್ತು ನನ್ನ ಹಸ್ಬೆಂಡ್ ಹೋಗಿದ್ದು. ಇದು ಬಂದು ರಾಜರಾಜೇಶ್ವರಿ ಹಾಸ್ಪಿಟಲ್ ಇದೆಯಲ್ಲ, ಅದ್ರ ಪಕ್ಕದ ರೋಡ್ ಅಂಚೆಪಾಳ್ಯದಲ್ಲಿರೋದು. ತುಂಬ ಟೇಸ್ಟಿಯಾಗಿತ್ತು ಮತ್ತು ತುಂಬ ಕ್ರಿಯೇಟಿವ್ ಆಗೆಲ್ಲ ಇತ್ತು. ನಾನು ನೋಡಿರಲಿಲ್ಲ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಫ್ಲೇವರ್ಸ್ ಆಗಿರ್ಬೋದು, ಕೇಕ್ಸ್ ಆಗಿರ್ಬೋದು. ಆದರೆ ನಾವೊಂದು ಫೈವ್ ಆರ್ ತ್ರೀ ಕೇಕ್ಸ್ನ ನಾವು ಟೇಸ್ಟ್ ಮಾಡ್ದೋ, ತುಂಬ ಟೇಸ್ಟಿಯಾಗಿತ್ತು. ನೀವು ಏನಾದರೂ ಆ ಸೈಡ್ ಹೋದರೆ ಟೇಸ್ಟ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಳಿಗೂ ತುಂಬ ಕ್ರಿಯೇಟಿವ್ ಆಗಿರ್ಬೋದು, ತುಂಬ ಟೇಸ್ಟಿಯಾಗಿ ಏನೋ ಒಂಥರ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾವು ಪಾರ್ಸಲ್ ಕೂಡ ತೊಗೊಂಡೋಗಿದ್ದು, ಮನೇಲಿ ತುಂಬ ಇಷ್ಟಪಟ್ಟರು. ಶಾಪು ಎಲ್ಲ ಡೆಕೋರೇಟ್ ಮಾಡಿದರು, ತುಂಬ ಇಷ್ಟ ಆಯಿತು. ಹಾಗೆ ಯಾವುದೇ ದೊಡ್ಡ ದೊಡ್ಡ ಶಾಪ್ ಆಗಿರ್ಬೋದು, ಈ ಥರ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿರೋ ಶಾಪ್ ಆಗಿರ್ಬೋದು, ತುಂಬ ರೈಟ್ ಇರುತ್ತೆ ಅಂದ್ಕೊತೀವಿ. ಬಟ್ ನನಗೆ ವರ್ತ್ ಅಂತ ಅನಿಸ್ತು. ತುಮ್ ತುಂಬ ಟೇಸ್ಟಿಯಾಗೂ ಇತ್ತು, ಹಾಗೆ ವರ್ತ್ ಅಂತ ಅನಿಸ್ತು. ನೀವು ಆ ಸೈಡ್ ಹೋದರೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವಿಲ್ಲಿ ರೆಡ್ ವೆಲ್ವೆಟ್ ಕೇಕ್ ಅಂತ ಇತ್ತು. ನಾನೇನೋ ರೆಡ್ ವೆಲ್ವೆಟ್ ಅಂದರೆ ತುಂಬ ಅದೇ ಮಾಮೂಲಿ ರೆಡ್ ವೆಲ್ವೆಟ್ ಇರುತ್ತಲ್ಲ ಆ ಥರ ಅಂದ್ಕೊಂಡೆ. ಬಟ್ ಈ ಥರ ಆರ್ಟ್ ಸಿಂಬಲಲ್ಲಿ ತುಂಬ ಟೇಸ್ಟಿಯಾಗಿತ್ತು ಅದು. ಅದೊಂದು ಟ್ರೈ ಮಾಡಿ ನೀವು ಹೋದಾಗ. ವಿಡಿಯೋ ಮಾಡೋದ್ರಲ್ಲಾಗಿರ್ಬೋದು, ವಾಯ್ಸಲ್ಲಾಗಿರ್ಬೋದು, ಏನಾದರೂ ಚೇಂಜಸ್ ಆಗಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಚೇಂಜಸ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.